ನೀವು ಹೇಳಿದ್ರಲ್ಲ, ಈ ಕಾಂತಾರದವಳು ನಾನಲ್ಲ.
ಅದನ್ನು ನೀನು ಹೇಳುವುದೇ ಬೇಡ.
ಯಾಕೆ?
ಯಾಕೆಂದ್ರೆ ಕಾಂತಾರದವಳು ನೀನಲ್ಲ ಎನ್ನುವುದು ನಿನ್ನನ್ನು ನೋಡಿದಾಗಲೇ ಅರ್ಥ ಆಗ್ತದೆ. ಕಾಂತಾರದವಳು ಹೀಗಿಲ್ಲ, ಅವಳು ಹೀಗೆ ಉದ್ದ ಇದ್ದಾಳೆ.
ಮತ್ತೆ
ಕಾಂತಾರ
ಅಲ್ಲ, ಇನ್ನೊಬ್ಳು ಸಣ್ಣಗಿದ್ದವಳಿದ್ದಾಳೆ.
ಹೌದಾ?
ಹೌದಪ್ಪ.
ಯಾರವಳು?
ಕಾಡಿನಲ್ಲಿ ಒಂದು ಸೊಪ್ಪು ಸಿಗ್ತದಂತೆ.
ಓ, ಅಷ್ಟೊತ್ತಿಗೆ ನಾನು ಎದ್ದು ಹೋಗಿದ್ದೆ. ಹಾಗಾದ್ರೆ ಇಲ್ಲ, ನಾನು ಅಂಥದ್ದೆಲ್ಲ ಸೊಪ್ಪನ್ನೆಲ್ಲ ನೋಡುವುದು.
ನೀವು ಹಾಗಿದ್ದು ಒಳ್ಳೇದೆಲ್ಲ ನೋಡುದಿಲ್ಲ.
ಆ ಸೊಪ್ಪೇನಾಗ್ತದೆ?
ಅದು ಕೂದಲಿಗೆ ಹಾಕಿದ್ರೆ ಕೂದಲು ಉದುರುವುದು ಕಮ್ಮಿ ಆಗ್ತದಂತೆ.
ಅದು ಕೂದಲಿಗೆ ಹಾಕುವುದಲ್ಲ, ಅದನ್ನ ತಂದು ಸರಿಯಾಗಿ ತೆಂಗಿನೆಣ್ಣೆಯಲ್ಲಿ ಕರಿದು ಜಜ್ಜಿ ಪುಡಿ ಮಾಡಿ ನಿನ್ನ ನಾಲಿಗೆ ಹಾಕಿ ಉಜ್ಜಬೇಕು.
ಯಾಕೆ ಇಷ್ಟು ಸ್ಪಷ್ಟ ಉಂಟು?
ಸ್ಪಷ್ಟವ ಬೇಡದಿದ್ದದ್ದೇ ಉಂಟು.
ಹೌದು.
ಅದಲ್ಲ, ಈಗ ಕೂದಲು ಬರುವುದೇ ಹೌದು ಅಂತ ಆದ್ರೆ ನಮ್ಮ ಬೋಳ್ಮಂಡೆ ಒಬ್ಬ ಇದ್ದಾನೆ, ಅವನಿಗೆ ಕೊಡು, ಅದು ಪ್ರಯೋಜನಕ್ಕೆ ಬರ್ತದೆ.
ಹೌದಾ? ಹೌದಾ?
ಹಾ, ಅವ ಪಾಪ ಒಂದು ಒದ್ದಾಡುವುದೊಂದು ನಾಲ್ಕು ಕೂದಲು ಇಟ್ಟುಕೊಂಡು ಅವನ ಪರಿಸ್ಥಿತಿ ಯಾರಿಗೂ ಬೇಡ, ಆಗ ಅವನಿಗೆ ಕೊಡು.